ಇಷ್ಟಪಟ್ಟ ವ್ಯಕ್ತಿಯನ್ನು ಆಕರ್ಷಣೆ ಮಾಡಬೇಕು ಎಂದರೆ ಈ ಒಂದು ಶಕ್ತಿಶಾಲಿಯಾದ ತಂತ್ರಸಾರವನ್ನ ಮಾಡಬೇಕು. ಈ ತಂತ್ರಸಾರ ಮಾಡುವುದಕ್ಕೆ 3 ವಿಳೆದೆಲೆಯನ್ನ ತೆಗೆದುಕೊಂಡು ಒಂದು ವಿಳೆದೆಲೆಯ ಮೇಲೆ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವನ್ನು ಬಿಳಿ ಬಣ್ಣದಿಂದ ಬರೆಯಬೇಕು. ನಂತರ ಒಂದು ನಿಂಬೆಹಣ್ಣನ್ನು 2 ಹೋಳಾಗಿ ಮಾಡಿ ಕುಂಕುಮವನ್ನು ಹಚ್ಚಿ ನಿಂಬೆಹಣ್ಣಿನ ಮೇಲೆ ಕರ್ಪೂರವನ್ನು ಬೆಳಗಿಸಬೇಕು. ನಂತರ ಆ ನಿಂಬೆಹಣ್ಣನ್ನು ಮಣ್ಣಿನ ಕುಡಿಕೆಯಲ್ಲಿ ಇರುವಂತಹ ನೀರಿಗೆ ಹಾಕಿ ಅವರು ಇರುವಂತಹ ದಿಕ್ಕಿಗೆ ಹೋಗಿ ಚೆಲ್ಲಬೇಕು. ಹೀಗೆ ಮಾಡಿದ ಮರುದಿನವೇ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮಗೆ ಆಕರ್ಷಣೆ ಆಗುತ್ತಾರೆ, ಸಂಪೂರ್ಣವಾಗಿ ನಿಮ್ಮಂತೆಯೇ ಆಗುತ್ತಾರೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಯಾವ ಸಮಸ್ಯೆಗಳಿದ್ದರೂ ನೀವು ಗುರೂಜಿ ಅವರ ಫೋನ್ ನಂಬರ್ಗೆ ಕರೆ ಮಾಡಿದ್ರೆ ಅವರು ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಕೇವಲ ಕೆಲವೇ ದಿನಗಳಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮಗೆ ಕಠಿಣ, ಘೋರ, ಗುಪ್ತ ಸಮಸ್ಯೆಗಳೇ ಇದ್ದರೂ ಅವುಗಳನ್ನ ಗುರೂಜಿಯವರು ತಾಂತ್ರಿಕ ಪರಿಹಾರಗಳೊಂದಿಗೆ ಶಾಶ್ವತವಾಗಿ ಪರಿಹಾರವನ್ನ ಶತಸಿದ್ಧ ಮಾಡಿಕೊಡುತ್ತಾರೆ. ಹಿಂದೆ ಇಲ್ಲಿ ಇರುವಂತಹ ಫೋನ್ ನಂಬರ್ಗೆ ಕರೆ ಮಾಡಿ.